ನಾವು ಹೋಗ್ತಾ ಇದ್ದೀವಿ banneragatta national park, ಬನ್ನೇರಘಟ್ಟ ರಾಷ್ಟ್ರೀಯ ಉದ್ಯಾನವನ. ಇದು ಬರೋದು ಕರ್ನಾಟಕದ ಬೆಂಗಳೂರಿನಲ್ಲಿ. ಹತ್ರ ಹತ್ರ ಬೆಂಗಳೂರಿನ ಹೃದಯ ಭಾಗದಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಹೋಗಬೇಕು. ಪ್ರಾರಂಭ ಆಗಿರೋದು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ, ಬಟ್ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಇದನ್ನು national park ಅಂತ ಘೋಷಣೆ ಮಾಡ್ತಾರೆ. ವಿಸ್ತಾರ ನೋಡ್ತಾ ಹೋದರೆ ಅರವತ್ತೈದು ಸಾವಿರ ಎಕರೆ. safari ಗೆ ಟಿಕೆಟ್ ತಗೊಂಡಾದಮೇಲೆ ಲೈನಲ್ಲಿ ಕೂರಬೇಕು, ಲೈನಾಗಿ ಬಿಡ್ತಾರೆ. ಇಲ್ಲಿ option jeep, A C bus, non A C bus ಮೂರು ಆಪ್ಷನ್ಸ್ ಇದೆ. ಯಾವುದನ್ನು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ಬಸ್ಗಳೆಲ್ಲ ನೋಡಿದರೆ ಸ್ವಲ್ಪ ಯಾಕೋ ಮೇಂಟೈನ್ ಮಾಡಿರಲಿಲ್ಲ. ಯಾವುದೋ ಹಳೆಯ ಬಸ್ಗಳು, ಸೀಟ್ಗಳೆಲ್ಲ ಕಿತ್ತೋಗಿತ್ತು ಕೆಲವು ಕಡೆ. safari ಮಾಡುವಾಗ ಬೇರೆ ಬೇರೆ ಪ್ರಾಣಿಗಳನ್ನ ನೋಡ್ಬೋದು. ಕೆಲವು ಪ್ರಾಣಿಗಳು ಸರ್ಕಸ್ನಿಂದ ರಕ್ಷಣೆ ಮಾಡಲ್ಪಟ್ಟಿದೆ ಅಂತೆ. ಇನ್ನು ಕೆಲವು ದೇಶದ ಬೇರೆ ಬೇರೆ ಕಡೆಯಿಂದ ತರಿಸ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಚಿಟ್ಟೆ ಪಾರ್ಕು ಎಂಟ್ರೆನ್ಸ್ ಇದು. ಚಿಟ್ಟೆ ಪಾರ್ಕ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಚಿಟ್ಟೆದು ಒಂದು ಸ್ಟ್ಯಾಚು ಮಾಡಿ ಹಾಕಿದ್ದಾರೆ ನೋಡಿ ಸೈಡಲ್ಲಿ. ಇಡೀ ದೇಶದಲ್ಲೇ ಫಸ್ಟ್ ಟೈಮ್ ಚಿಟ್ಟೆಗಳಿಗಂತೇಳಿ ಏನಾದರೂ ಪಾರ್ಕ್ ಮಾಡಿದರೆ ಅದು ಇದೆ ಅಂತೆ. ಇದೇ ಫಸ್ಟ್ ಟೈಮ್ ಮಾಡಿರೋದು ಚಿಟ್ಟೆಗಳಿಗೋಸ್ಕರ. ಇದು ಹತ್ರ ಹತ್ರ ಏಳೂವರೆ ಎಕರೆ ವಿಸ್ತಾರದಲ್ಲಿದೆ ಅಂತೆ. ಇನ್ನು ಈ ಪಾರ್ಕ್ ಒಳಗಡೆ ಹತ್ರ ಹತ್ರ ಇಪ್ಪತ್ತಕ್ಕಿಂತ ಹೆಚ್ಚು ಜಾತಿಯ ಚಿಟ್ಟೆಗಳನ್ನು ನೋಡ್ಬೋದು. ಪ್ರತಿ ಮಂಗಳವಾರ ಇಲ್ಲಿ ರಜೆ ಇರುತ್ತೆ. ಚಿಟ್ಟೆಗಳಿಗೆ ಏನು ಎನ್ವೈರ್ನ್ಮೆಂಟ್ ಬೇಕಲ್ಲ ಅದನ್ನು ರೆಡಿ ಮಾಡಿ ಕೊಟ್ಟಿದ್ದಾರೆ ಇಲ್ಲಿ. ಚಿಟ್ಟೆಗಳು ಸಣ್ಣ ಸಣ್ಣದಾಗಿರೋದ್ರಿಂದ ಕ್ಯಾಮರಾದಲ್ಲಿ ಅಷ್ಟೊಂದು ಹಿಡಿಯೋದು ಕಷ್ಟ, ಸ್ವಲ್ಪ ತುಂಬ ಪೇಷನ್ಸ್ ಬೇಕಾಗುತ್ತೆ.
ನೀರು ಹರಿಯೋ ಥರ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಮೀನುಗಳೆಲ್ಲ ಇದೆ, ನೋಡ್ಬೋದು ನೀವು. ಇಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಕಪ್ಪು ಚಿಟ್ಟೆಗಳು ತುಂಬ ಜಾಸ್ತಿ ಇದ್ವು. ಇಲ್ಲಿ ಸ್ವಲ್ಪ ಫಾಲ್ಸ್ ಥರ ಮಾಡಿದ್ದಾರೆ, ನೀರು ಮೇಲಿಂದ ಬಿದ್ದು ಹರಿದು ಹೋಗೋ ಥರ. ಇದಾದಮೇಲೆ ನಾವು ಕೆಳಗಡೆ ಹೋದ್ವಿ. ಇಲ್ಲಿ ಚಿಟ್ಟೆದು ಮ್ಯೂಸಿಯಂ ಇದೆ, ಒಂದು ಚಿಕ್ಕದಾಗಿರೋ ಮ್ಯೂಸಿಯಂ ಇದೆ. ಇಲ್ಲಿ ಚಿಟ್ಟೆಗಳನ್ನೆಲ್ಲ ಗುಂಪಿನಲ್ಲಿ ಚುಚ್ಚಿಟ್ಟಿದ್ದಾರೆ, ಬೇರೆ ಬೇರೆ ತಳಿದು. ಫ್ರೇಮ್ ಒಳಗಡೆ ಗ್ಲಾಸ್ ಹಾಕಿ ಇಟ್ಟಿದ್ದಾರೆ. ಹಾಗೆಯೇ ಇಲ್ಲೊಂದು ಎರಡು ಮೂರು ಹುಳಗಳು, ಸಹಸ್ರಪದಿ ಅಂತೇಳಿ ಎಲ್ಲ ಇಟ್ಟಿದ್ರು.
ಈ ವಿಡಿಯೋದಲ್ಲಿ safari ಮತ್ತು butterfly park ನ ಕವರ್ ಮಾಡಿದ್ದೀನಿ.